ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ Firoz Sheikh, National Apni Party ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ನನ್ನೆಲ್ಲ ಸನ್ಮಿತ್ರರೇ, ಯುವ ಮಿತ್ರರೇ, ಈ ಒಂದು ವಿಡಿಯೋ ಸಂದೇಶದ ಮೂಲಕ ಕೇಳಿಕೊಳ್ಳೋದೇನೆಂದರೆ, National Apni Party ರಾಜ್ಯದಲ್ಲಿ ಲಾಂಚ್ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಈಗ ಫಿಫ್ಟಿ ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆಗಿದೆ. ಸದ್ಯಕ್ಕೆ ನಮ್ಮ ಮುಂದಿರುವ ಸವಾಲು ಎರಡು ಸಾವಿರದ ಇಪ್ಪತ್ತೆಂಟರ ಗುರಿ. ಇನ್ನೇನು ಕೆಲವೇ ದಿನಗಳಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕರ್ನಾಟಕದಲ್ಲಿ ಲಾಂಚ್ ಮಾಡೋದರ ಮೂಲಕ ಒಂದು ಹೊಚ್ಚ ಹೊಸ ಬೆಳಕಿನ ಅನಾವರಣ ಮಾಡಲಿದ್ದೇವೆ. ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಗಮನಿಸಬೇಕು, ರಾಜಕಾರಣ ಇವತ್ತು ಯಾವ ಸ್ಥಿತಿಗೆ ಬಂದು ತಲುಪಿದೆ. ರಾಜಕಾರಣದಲ್ಲಿ ದುಡ್ಡು ಹೊಡೆಯೋದು, ಬಿಸ್ನೆಸ್ಗಳಲ್ಲಿ ತೊಡಗಿಸೋದು, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋದು, ಇದೊಂಥರ ಬಿಸ್ನೆಸ್ ಮ್ಯಾನೇಜ್ಮೆಂಟಾಗಿ ರಾಜಕೀಯ ಹೊರಹೊಮ್ಮಿದೆ. ರಾಜಕೀಯ ಅನ್ನೋದೊಂದು ಸುಸ್ಥಿರ ನೆಲೆಯಾದ ಸುಸ್ಥಿರ ಬದುಕಿನ ಅನಾವರಣ ಅನಾವರಣ ಮಾಡುವುದೇ ಆಗಿದೆ. ರಾಜ್ಯ ರಾಜ್ಯದಲ್ಲಿರುವ ಮತ್ತು ದೇಶದಲ್ಲಿರುವ ಎಲ್ಲ ಜನರ ಬದುಕಿನ ಬದುಕನ್ನು ಸ್ವಚ್ಛಂದವಾಗಿ ಅನಾವರಣ ಮಾಡ್ತಕ್ಕಂಥ ಒಂದು ಪ್ರತಿಕೂಲ ವಾತಾವರಣವನ್ನು ನಿರ್ಮಿಸ್ತಕ್ಕಂಥ ಈ ರಾಜಕಾರಣ ತಮ್ಮ ವೈಯಕ್ತಿಕ ಬದುಕಿನ ಶಿಷ್ಟಾಚಾರವಾಗಿ ತಾವೇನು ತಮ್ಮ ನೆಲೆಯನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ, ಅದು ಈ ನೆಲೆಗಟ್ಟಿನ ರಾಜಕಾರಣ ಇವತ್ತು ಈ ಸ್ಥಿತಿಗೆ ಬಂದೊದಗಿದೆ. ಹಾಗಾಗಿ ಎಲ್ಲರೂ ಗಮನಿಸಬೇಕು. ಈ ಮೂಲಕ ನಾನು ಹೆಚ್ಚೆಚ್ಚು ನಾನು ನಾಡಿನ ಜನತೆ ಮುಂದೆ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಚಲಿತರಾಗದೆ, ಏನು ಕರ್ನಾಟಕದಲ್ಲಿ ರಾಜಕೀಯ ದೊಂಬರಾಟ ನಡೀತಾ ಇದೆ ಅದಕ್ಕೆಲ್ಲವನ್ನು ನಾವು ವಿದಾಯ ಹೇಳಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಮುನ್ನೆಲೆಗೆ ತಂದು ಸ್ವಚ್ಛಂದ ಜನರ ಬದುಕಿನ ವೈ ವ ಶಿಷ್ಟಾಚಾರ ಮತ್ತು ವೈಶಿಷ್ಟ್ಯತೆಯ ನೆಲೆಯನ್ನು ಕಂಡುಕೊಳ್ಳುವಲ್ಲಿ ಉಪಕಾರಿಯಾಗಲಿದೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಸುಸ್ಥಿರಗೊಳಿಸಿ ಈ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿಯ ಚಿಹ್ನೆ ಆ್ಯಪಲ್, ಸೇಬು, ಸೇಬುವನ್ನು ರಾಜ್ಯದಲ್ಲಿ ಕಟ್ಟಿ ಬೆಳೆಸಿ ಕಾಶ್ಮೀರಿ ಆ್ಯಪಲನ್ನು ಈ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿ ಆರೋಗ್ಯಯುತ ಕರ್ನಾಟಕವನ್ನಾಗಿಸುವಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಹೇಳುತ್ತಾ, ದಯವಿಟ್ಟು ಎಲ್ಲರೂ ಈ ಬಾರಿ ಇರುವುದು ಒಂದೇ ಪರಿಹಾರ, ಎನ್ ಎ ಪಿಗೆ ಇರುವ ಅಧಿಕಾರ ಅಂತಕ್ಕಂಥ ಮಾತನ್ನು ಪ್ರಚುರಪಡಿಸುತ್ತಾ National Apni Party ಸದಾ ನಿಮ್ಮೊಂದಿಗಿರಲಿದೆ. ಇಲ್ಲಿರ್ತಕ್ಕಂತಹ National Apni Party ಯಲ್ಲಿ ಇದೊಂದು ಬಡ ಜನರ ವೇದಿಕೆ, ಜನಸಾಮಾನ್ಯರ ವೇದಿಕೆ, ಜನಧ್ವನಿ ವೇದಿಕೆ, ನಿಜವಾದ ಪ್ರಜಾಪ್ರಭುತ್ವದ ನೆಲೆಗಟ್ಟನ್ನು ಭದ್ರಗೊಳಿಸ್ತಕ್ಕಂಥ ವೇದಿಕೆ. ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ, ಪ್ರಜಾಪ್ರಭುತ್ವ ಉಳಿಯಲಿ, ಸಂವಿಧಾನ ಬೆಳಗಲಿ, ಭ್ರಷ್ಟಾಚಾರ ತೊಲಗಲಿ, ಅರಾಜ ರಾಜಕೀಯ ಅರಾಜಕತೆ ತೊಲಗಲಿ ಅಂತಕ್ಕಂತಹ ಮಾತನ್ನು ಈ ಮೂಲಕ ಕರೆ ಕೊಡುತ್ತಾ ದಯವಿಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಮುಂಬರುವ ದಿನಗಳಲ್ಲಿ National Apni Party ಯನ್ನು ಬಹು ಮೇರು ಪರ್ವತದಂತೆ ಬೆಳೆಸಿ ರಾಜ್ಯದ ಮತ್ತು ದೇಶದ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ನಾವೆಲ್ಲರೂ ಕಂಕಣಬದ್ಧರಾಗೋಣ. ಇಲ್ಲಿ ಐತಿಹ್ಯವಾದ ನೆಲೆಯನ್ನು ಕಂಡುಕೊಳ್ಳುವಲ್ಲಿ ವಿದ್ಯಾವಂತರ ಬುದ್ಧಿವಂತರ ತಂಡ National Apni Party ಹೊಂದಿದೆ. ಹಾಗಾಗಿ ಮೆಂಬರ್ಶಿಪ್ ಸದಸ್ಯತ್ವವನ್ನು ತೆಗೆದುಕೊಳ್ಳುವವರು ನೇರವಾಗಿ ಕರೆ ಮಾಡಿ. ಅಷ್ಟೇ ಅಲ್ಲ, ಪದಾಧಿಕಾರಿಗಳಾಗಿ, ರಾಜ್ಯ ಪದಾಧಿಕಾರಿಗಳಾಗಿ, ಜಿಲ್ಲಾ ಪದಾಧಿಕಾರಿಗಳಾಗಿ, ತಾಲೂಕು ಪದಾಧಿಕಾರಿಗಳಾಗಿ, ಹೋಬಳಿ ಪದಾಧಿಕಾರಿಗಳಾಗಿ, ಪಂಚಾಯಿತಿ ವ್ಯಾಪ್ತಿಯ ಪದಾಧಿಕಾರಿಗಳಾಗಿ ತಾವು ಪದೋನ್ನತಿಯನ್ನು ಹೊಂದಲು ಈಗಲೇ ನನಗೆ ಕರೆ ಮಾಡುವುದರ ಮೂಲಕ ನೇರವಾಗಿ ರಾಜ್ಯಾಧ್ಯಕ್ಷನಾಗಿ ನಾನು ನಿಮ್ಮ ಸಂಪರ್ಕದಲ್ಲಿರುತ್ತೇನೆ. ಅದು ಎಂತಹ ಸಮಸ್ಯೆ ಇದ್ದರೂ ಕೂಡ ನೇರವಾಗಿ ನನಗೆ ಕರೆ ಮಾಡುವುದರ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೊಸದೊಂದು ನವ ನವೀನ ಚೈತನ್ಯದೊಂದಿಗೆ ಉಜ್ವಲ ಜ್ಯೋತಿಯನ್ನು ಬೆಳಗಿಸುವಲ್ಲಿ National Apni Party ಹೆಜ್ಜೆ ಹಾಕಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಇವತ್ತು ಮನುಷ್ಯನಿಗೆ ಕಷ್ಟಗಳು ನೋವುಗಳು ಬರುವುದು ಸಹಜ. ಆ ಕಷ್ಟ ನೋವುಗಳಲ್ಲಿ ಎಲ್ಲರೂ ಭಾಗಿದಾರಿಯ ಭಾಗಿದಾರರಾಗಿ ಅನುಕೂಲಕರ ವಾತಾವರಣ, ಬಾಂಧತ್ಯ ಬಾಂಧ ಬಾಂಧತ್ವದ ವಾತಾವರಣ ರೂಪಿಸಬೇಕು ನಾವೆಲ್ಲ. ಎರಡು ಸಾವಿರದ ಹತ್ತರಿಂದ ಈಚೆಗೆ ಏನು ರಾಜಕಾರಣ ನೋಡ್ಕೊತ ಬಂದಿದ್ದೀವಿ, ಇಲ್ಲಿ ಬಾಂಧವ್ಯವನ್ನು ಕಳ್ಕೊಳ್ತಾ ಬರ್ತಾ ಇದ್ದೀವಿ. ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರು ಮುಂದೆ ಹೋದ್ರೆ ಒಬ್ರಿಗಾಗಲ್ಲ, ಅಂಥ ಒಂದು ಪರಿಸ್ಥಿತಿ ರಾಜ್ಯದಲ್ಲಿ ದೇಶದಲ್ಲಿ ಬಂದು ತೊಲಗಿ ಬಂದು ಒದಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಕೊಳ್ಬೇಕಾದ್ರೆ ಯಾಕೆ ಈ ಅರಾಜಕತೆ ಸೃಷ್ಟಿಯಾಯಿತು ಅಂತಕ್ಕಂಥದ್ದನ್ನು ಆತ್ಮಾವಲೋಕನ ಮಾಡಿಕೊಳ್ಳಿ.
ನಮ್ಮನ್ನಾಳೋ ದೇಶದ ಪ್ರಧಾನಿ, ನಮ್ಮನ್ನಾಳೋ ರಾಷ್ಟ್ರಪತಿ, ನಮ್ಮನ್ನಾಳೋ ಮುಖ್ಯಮಂತ್ರಿ ರಾಜನೈತಿಕತೆಯನ್ನು ಹೊಂದಿದ್ದರೆ ಮಾತ್ರ ಅದು ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪ್ರಧಾನಮಂತ್ರಿ ಹುದ್ದೆಯಲ್ಲಿ, ರಾಷ್ಟ್ರಪತಿ ಹುದ್ದೆಯಲ್ಲಿ, ಮುಖ್ಯಮಂತ್ರಿ ಹುದ್ದೆಯಲ್ಲಿ, ಸಂವಿಧಾನ ಪೀಠದಲ್ಲಿ ರಾಜ್ಯ ತಾಂತ್ರಿಕ ಮನೋಬಲವನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿದ್ದರೆ ಮಾತ್ರ ಪ್ರಜಾಪ್ರಭುತ್ವದ ಭದ್ರ ಬುನಾದಿಯನ್ನು ಗಟ್ಟಿಗೊಳಿಸಲು ಸಾಧ್ಯ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ತಿಳಿಯಪಡಿಸುತ್ತಾ, ದಯವಿಟ್ಟು ಮುಂದೆ ಬನ್ನಿ, National Apni Party ಯನ್ನು ಕಟ್ಟೋಣ, ಕೋಟ್ಯಾಂತರ ಕೋಟಿ ಸಂಖ್ಯೆಯಲ್ಲಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ, ಬೆಳಗೋಣ ಕರ್ನಾಟಕ, ಬೆಳಗೋಣ ಭಾರತ, ಬೆಳಗೋಣ ನಮ್ಮ ಸುಸ್ಥಿರ ರಾಜಕೀಯ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಈ ಮಾತಿನ ಮೂಲಕ ಬಲಪಡಿಸುತ್ತಾ ಮುಂದೆ ಬರಲಿದೆ ಒಂದು ಪ್ರಜಾಪ್ರಭುತ್ವದ ಹಬ್ಬ. ಸಂವಿಧಾನ ಒಂದು ಪ್ರಕ್ಷುಬ್ಧವಾದ ವಾತಾವರಣದಲ್ಲಿ ಪ್ರಜಾಧ್ವನಿಯ ಪ್ರಜಾಧ್ವನಿಯಾಗಿ ಹಾರಾಡಲಿದೆ, ಸ್ವಚ್ಛಂದವಾಗಿ ಸಂವಿಧಾನ ಹಾರಾಡಲಿದೆ. ಸಂವಿಧಾನ ಬಲಗೊಂಡು ಸಂವಿಧಾನದಿಂದ ಪ್ರಜ್ವಲಿಸುವ ಬೆಳಕಾಗಿ ನಮ್ಮ ದೇಶ, ನಮ್ಮ ರಾಜ್ಯ ಉಜ್ವಲ ಭವಿಷ್ಯದತ್ತ ಹೆಜ್ಜೆ ಹಾಕುವಂಥ ರೀತಿಯಲ್ಲಿ ನಾವೆಲ್ಲರೂ ಪ್ರಜಾಪ್ರಭುತ್ವದ ನೆಲೆಯನ್ನು ಗಟ್ಟಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ದಯವಿಟ್ಟು ಬನ್ನಿ ಎಲ್ಲರೂ ಸಂಯಮತೆಯಿಂದ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ವಿಶ್ವಕ್ಕೆ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಚಾಚಾ ನೆಹರು, ಅನೇಕ ಗಣ್ಯ ಮಹನೀಯರು ಕಂಡ ಕನಸನ್ನು ಈ ದೇಶದ ಒಂದು ವ್ಯವಸ್ಥೆಯನ್ನು ಬಲಪಡಿಸೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಬನ್ನಿ, ಇನ್ನೇಕೆ ತಡ, National Apni Party ಪ್ರಕ್ಷುಬ್ಧವಾಗಿ ಬೆಳಗಲಿದೆ ನಿಮ್ಮ ಮನೆ ಮನಗಳಲ್ಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ದಯವಿಟ್ಟು ಯಾರು ವಿರಮಿಸದೆ ಈ National Apni Party ನಿಮ್ಮ ಮನೆ ಮನಗಳಲ್ಲಿ ಪ್ರಜ್ವಲಿಸಲಿದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ National Apni Party ಯೊಂದಿಗೆ ನಾವೆಲ್ಲರೂ ಹೆಜ್ಜೆ ಹಾಕೋಣ, ಅಭಿವೃದ್ಧಿಯತ್ತ ಕರ್ನಾಟಕವನ್ನು ಕೊಂಡೊಯ್ಯೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ನನ್ನ ಒಂದು phone number eight one two three seven zero six seven three one, eight one two three seven zero six seven three one ಆಗಿದ್ದು, ದಯವಿಟ್ಟು ನೇರವಾದ ಕರೆಯ ಮೂಲಕ ನನ್ನನ್ನು ಸಂಪರ್ಕಿಸಿ. ನಾನು ಇಪ್ಪತ್ನಾಲ್ಕು ಇಂಟು ಏಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗಾಗಿ ನಾನು ಸೇವೆಗೆ ಸಿದ್ಧನಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ನಿಮ್ಮ ಸೇವಕನ ಒಂದು ಆರಾಧ್ಯ ಒಂದು ಕೃಪೆಗೆ, ಅಂದರೆ ಆರಾಧ್ಯ ಮನಶ್ಚಿತ್ತಾರ್ಥಕ್ಕೆ, ಒಂದು ಆರಾಧ್ಯ ಮನಸ್ಸಿನ ವೇದನೆಗೆ ತಾವೆಲ್ಲರೂ ಆಶೀರ್ವದಿಸುವಿರಿ ಅಂತಕ್ಕಂಥ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ ಮನುಷ್ಯರಂತೆ ನಾವು ಎಲ್ಲರೂ ಒಂದಾಗಿ ಬಾಳೋಣ, ಮನುಷ್ಯ ಜಾತಿಯನ್ನಾಗಿ ಇಟ್ಕೊಂಡು ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಾವೆಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಅಖಂಡ ಕರ್ನಾಟಕತೆಗೆ ಹಾಗೂ ಅಖಂಡ ಭಾರತಕ್ಕೆ ನಾವೆಲ್ಲರೂ ಬದ್ಧರಾಗಿ, ನಾವೆಲ್ಲರೂ ಕಟಿಬದ್ಧರಾಗಿ, ಕಂಕಣಬದ್ಧರಾಗಿ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.